Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಮಡಿಕೇರಿಯ ಕಂಟಿನ್ಯೂ ವ್ಲಾಗ್ನ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಸ್ಟೇ ಮಾಡಿದ್ವಲ್ಲ, ಇದೇ ಹೋಮ್ ಸ್ಟೇ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂಥರ ಅಲ್ಲಿನ ಹಸಿರಾಗಲಿ, ಅದೊಂಥರ ಅಟ್ಮಾಸ್ಫಿಯರ್, ಅದು ಒಂಥರ ನೋಡೋಕ್ಕೆ ಒಂಥರ ಚಂದ ಅಂತ ಅನಿಸ್ತಾ ಇತ್ತು ನನಗಂತೂ. ಸೊ ಲಾಸ್ಟ್ ಟೈಮ್ ನಾವು ಹೋದಾಗ ಆ ಒಂದು ಇದೇ ಥರ ಹೋಮ್ ಸ್ಟೇ ಅನ್ನೋದ್ರಲ್ಲೇ ಒಂದು ಮನೆ ಒಳಗಡೆನೆ ಅವ್ರ ಮೇಲ್ಗಡೆ ಅವ್ರು ಹೋಮ್ ಸ್ಟೇ ಮಾಡಿದರು. ಸೊ ಅಲ್ಲಿ ಉಳ್ಕೊಂಡಿದ್ವಿ. ಸೊ ಇದು ಸಪ್ರೇಟಾಗಿಯೇ ಮಾಡಿರೋದು, ಒಂಥರ ಚೆನ್ನಾಗಿತ್ತು. ಸೊ ಹಂಗಾಗಿ ಹೇಳಿದ್ನಲ್ಲ ಹಿಂದಿನ ಬ್ಲಾಗಲ್ಲೇ ನನಗೆ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು ಅಂಥೇಳಿ. ಸೊ ಹಂಗಾಗಿ ನಾವು ಮಂಡಲ್ಪಟ್ಟಿ ನೋಡ್ಕೊಂಬಂದು ನಾನು ರೆಸ್ಟ್ ಮಾಡ್ತಾಯಿದ್ದೆ. ಸೊ ಇವರೆಲ್ಲರೂ ತಲಕಾವೇರಿ ಮತ್ತು ಅಲ್ಲಿ ಕೆಳಗಡೆ ನೋಡ್ಕೊಬರ್ತೇವೆ, ಅಲ್ಲಿ ನಿಯರ್ ಏನೇನೈತಿ ಎಲ್ಲ ನೋಡ್ಕೊಬರ್ತೇವೆ ಅಂತ ಅವ್ರು ಹೋಗಿದ್ರು. ಸೊ ನಾನು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಅದಾದಮೇಲೆ ಸಂಜೆಗೆ ರಾಜ ಸೀಟ್ ನೋಡ್ಕೊಬರೋಣ ಅಂತ ಹೇಳಿ, ಮಧ್ಯಾಹ್ನ ಊಟನೂ ಏನೂ ಮಾಡಿರಲಿಲ್ಲಲ್ಲ. ಸೊ ನಾವು ಹೋಮ್ ಸ್ಟೇ ಮಾಡಿರೋದು ಈವ್ನಿಂಗ್ ಬರ್ತೇವೆ ಅಂತ ಹೇಳಿದ್ವಿ. ಬಟ್ ಹೋಗಿ ನಾವು ಅಲ್ಲಿ 11 ಗಂಟೆ ಹಾಗೆ ಹೋಗಿ ರೀಚ್ ಆಗಿಬಿಟ್ವಿ ಹೋಮ್ ಸ್ಟೇಗೆ. ಸೊ ಹಂಗಾಗಿ ಮಧ್ಯಾಹ್ನ ಹೊರಗಡೆನೇ ಊಟ ಮಾಡಬೇಕಾಗಿತ್ತು. ಸೊ ಇವರೆಲ್ಲರೂ ಹೋಗಿದ್ರಲ್ಲ, ನಾ ರೆಸ್ಟ್ ಮಾಡ್ತಾಯಿದ್ದೆ. ಹಾಗಾಗಿ ಹೋಗಿ ಬಂದ್ರಾಯ್ತು ರಾಜ ಸೀಟಿಗೂ, ಮತ್ತೇನಾದ್ರು ತಿನ್ಕೊ ಬಂದ್ರಾಯ್ತು ಅಂತ ಹೊರಟಿದ್ವಿ. ಆ ಟೈಮಲ್ಲಿ ಅದೇ ಇವರೆಲ್ಲ ಹೋಗ್ಬಿಟ್ಟಿದ್ರಲ್ಲ, ಇನ್ನು ನಾವು ಹೆಂಗೆ ಹೋಗೋದಂತ ಬಿಡು ಅಂತ ಸುಮ್ಮನಾಗಿದ್ವಿ. ಆಮೇಲೆ ಅಲ್ಲೇ ಹೋಮ್ ಸ್ಟೇ ಮಾಡಿದ್ವಲ್ಲ, ಅವರೇ ಅವ್ರ ಬೈಕ್ ಕೊಟ್ಟರು. ಸೊ ಹಂಗಾಗಿ ಒಂಥರ ಖುಷಿಯಿಂದನೇ ಮಡಿಕೇರಿಯಲ್ಲಿ ಕೂಡ ಬೈಕ್ ರೈಡ್ ಮಾಡೋಂಗಾಯ್ತು ನೋಡಿ. ಅದೊಂಥರ ಖುಷಿನೇ ಬೇರೆ. ನಂಗೆ ಬೈಕ್ ಅಂದ್ಬಿಟ್ರೆ ಫುಲ್ಲಿ ಖುಷಿ ಆಗ್ಬಿಡ್ತೇನೆ ನಾನಂತರ. ಕಾರ್ ಅಂದ ತಕ್ಷಣ ಅಡ್ಮಿಟಾಗಿ ಬಂದಿರೋ ಮೆಂಟಾಲಿಟಿಯಲ್ಲಿ ಆಗ್ಬಿಟ್ಟಿರ್ತೇನೆ, ಒಂಥರ ಸುಸ್ತಾದಂಗೆ ಆಗ್ಬಿಟ್ಟಿರ್ತೀನಿ. ಆ್ಯಕ್ಚುಲಿ ಸುಸ್ತಾಗಿದ್ದೀನಿ, ಈ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನನಗೆ ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ. ಬಟ್ ಒಂದು ಸ್ವಲ್ಪ ಪರವಾಗಿಲ್ಲ. ಹಾಗಾಗಿ ಈಗ ರಾಜ ಸೀಟ್ ನೋಡೋಣ ಅಂತ ಹೇಳಿ ಸೊ ಹೋಗ್ತಾ ಇದ್ದೇವೆ ನೋಡ್ರಿ. ಅವ್ರಿಗೂ ನಾವೇನು ಇನ್ಫಾರ್ಮ್ ಮಾಡಿಲ್ಲ. ಬಟ್ ಏನಂತ ಹೇಳಿದರೆ ಅವರು ಇನ್ನೂ ಬರೋದು ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಹೋಗೋ ಟೈಮಲ್ಲಿ ಅವರು ಕೂಡ ಅಲ್ಲಿಗೆ ಬಂದಿದ್ದರು. ಸೊ ಇಬ್ಬರು ಕೂಡ ಅಲ್ಲೇ ಜಾಯಿನ್ ಆದ್ವಿ. ಹಾಗಾಗಿ ಸೊ ಹಂಗೆ ನಾವು ಅವ್ರು ಹಾಗೆ ಅಂದ್ರೆ ಇದೇನು ಇಬ್ಬರು ಒಟ್ಟಿಗೆ ಬಂದಂಗೆ ಆಯ್ತಲ್ಲ ಅಂತ, ಆ್ಯಕ್ಚುಲಿ ಅವ್ರದ್ದು ಇನ್ನೂ ಲೇಟ್ ಆಗುತ್ತೇನೋ ಅಂತ ಹೇಳಿ ನಾವು ನೋಡೋಣ ಏನಾದ್ರು ತಿನ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲ, ಇನ್ನೂ ಟೈಮ್ ಇದೆ, ಸಿಗುತ್ತೆ ಸನ್ಸೆಟ್ ನೋಡೋಕ್ಕೆ, ಹಾಗಾಗಿ ಹೋಗೋಣ ಅಂತ ಹೇಳಿ ಹೋದ್ವಿ. ಅವರು ಅಲ್ಲೇ ಸಿಕ್ಕರು. ಸೊ ಎಲ್ಲರೂ ಜಾಯ್ನ್ ಆಗಿ ಒಂದು ರೌಂಡ್ ಸನ್ಸೆಟ್ ನೋಡ್ಕೊ ಬಂದ್ರಾಯ್ತು ಅಂತ ಹೇಳಿ ಹೊರಟ್ವಿ ನೋಡ್ರಿ. ಇಲ್ಲಿಂದಾನೇ ನೋಡ್ರಿ ಎಂಥ ಸಖತ್ತಾಗಿ ಕಾಣ್ತೈತಿ. ಈ ಥರ ಎಲ್ಲ ನಾವು ಡ್ರಾಯಿಂಗ್ ಮಾಡ್ತಾಯಿದ್ವಿ ಹೈಸ್ಕೂಲಲ್ಲಿ ಇದ್ದಾಗೆಲ್ಲ. ಸೊ ಸೀನ್ರಿ ಒಳಗೆ ನೋಡ್ತಾ ಇದ್ವಿ. ಒಂಥರ ಇಲ್ಲಿ ನೋಡೋಕ್ಕೆ ಒಂಥರ ಚಂದ ಅನ್ನಿಸ್ತಾ ಇತ್ತು. ಬೇಗ ಬೇಗ ಬಾ ಅಂತ ಹೇಳಿ ರಾಜು ಫಾಸ್ಟ್ ಫಾಸ್ಟಾಗಿಯೇ ಹೋಗ್ತಾಯಿದ್ರು.
ಅದು ಆಲ್ರೆಡಿ ಏನಾಗಿತ್ತಂದರೆ ನಾವಲ್ಲಿ ಹೊಟ್ಟೆ ಹಶ್ವಾಗಿತ್ತು ಅಂದ್ನಲ್ಲ, ಸೊ ನಾವು ಮಂಡಕ್ಕಿ ತಿನ್ಕೊಂತ ನಿಂತ್ವಿ ಹೊರಗಡೆ. ಅದು ಒಳಗಡೆ ಎಲ್ಲ ಅಲ್ಲೋ ಇರಲ್ಲಲ್ಲ, ಸೊ ಇವ್ರು ಅಲ್ಲೇ ಮುಂದೆ ಬಂದಿದ್ದರು. ನಾವು ತಿಂದು ಎಲ್ಲ ಮಾಡ್ಕೊಂಬರೋತ್ಲೆ ಇಷ್ಟೊತ್ತಾಯಿತು. ಅದೊಂಥರ ನೋಡೋಕ್ಕೆ ಒಂಥರ ಚಂದ ಅಂತ ಅನ್ಸುತ್ತೆ ನೋಡ್ರಿ. ನಾನು ಹಿಂದಿನ ವ್ಲಾಗಲ್ಲಿ ನಿಮಗೆ ಸೂರ್ಯ ಉದಯ ಆಗೋ ಮಂಡಲ್ಪಟ್ಟಿದ್ದು ತೋರಿಸಿದ್ದೆ. ಸೊ ಇದು ರಾಜ ಶೀಟ್ ಅಂತೇಳಿ ಮಡಿಕೇರಿ ಒಳಗೆ ಸೂರ್ಯ ಉದಯನೂ ಆಗ್ತಾನೆ, ಸೂರ್ಯ ಮುಳುಗೋದನ್ನು ಸಹ ಇದೆ, ಸೂರ್ಯ ಹುಟ್ಟೋದು ಇದೆ, ಸೂರ್ಯ ಮುಳುಗೋದು ಇದೆ. ನೋಡ್ರಿ ಸೂರ್ಯ ಈಗ ಮುಳುಗೋ ಸಮಯದಲ್ಲಿ ನಾನು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲೇ ನಿಮ್ಗೆ ಸೂರ್ಯ ಮುಳುಗೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರಾಜ ಶೀಟ್ ನೋಡೋಕ್ಕೆ ರಾಜ ಇದು ಸೂರ್ಯ ಅಸ್ತ ಅದ ಸೂರ್ಯ ಮುಳುಗೋದನ್ನು ನೋಡೋಕ್ಕೋಸ್ಕರನೇ ಒಂದು ಏನೋ ಚೇರ್ ಹಾಕೊಂಡು ಕುತ್ಕೊಂಡು ನೋಡ್ತಿದ್ನಂತೆ. ಸೊ ಹಾಗಾಗಿ ರಾಜ ಶೀಟ್ ಅನ್ನೋ ಒಂದು ಹೆಸರು ಬಂತು ಅಂತ ಹೇಳ್ತಾರೆ. ಸೊ ಲಾಸ್ಟ್ ಟೈಮ್ ಕೂಡ ಹೋಗಿದ್ವಿ. ಲಾಸ್ಟ್ ಟೈಮ್ ಹೋದಾಗೂ ನನಗೆ ಒಂಥರ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಈ ಸಲನೂ ಒಂಥರ ಎಕ್ಸ್ಪೀರಿಯೆನ್ಸ್. ಈ ಕಡೆ ಈ ಥರ ಪ್ಲೇಸಲ್ಲೆಲ್ಲ ನಾವು ನೋಡಿದ್ದೇವೆ ಅಂತ ಅಂದ್ಕೊಂಡು ಬಿಡೋ ಅಂತ ಅನ್ನಂಗೆ ಇಲ್ಲ. ನೀವು ಎಷ್ಟು ಟೈಮ್ ಹೋಗ್ತೀರೋ ಅಷ್ಟು ಟೈಮು ಬೇರೆ ಬೇರೆ ಎಕ್ಸ್ಪೀರಿಯೆನ್ಸೇ ಆಗುತ್ತೆ ಹೊರತು ಏನು ನೋಡಿದ್ವಲ್ಲ ಅನ್ನೋ ಅದೊಂದು ಮೈಂಡ್ಸೆಟ್ಟೇ ಇರೋದಿಲ್ಲ ನೋಡ್ರಿ. ಮೈಂಡ್ಸೆಟ್ ಇರುತ್ತೆ, ಬಟ್ ಅಲ್ಲಿ ಹೋದರೆ ಓ ಮತ್ತೇನೋ ಹೊಸದಾಗೇನೋ ನೋಡ್ತಾ ಇದ್ದೇವೇನೋ ಅನ್ನೋ ಫೀಲ್ ಬರ್ತಾ ಇರ್ತೈತಿ. ನಂಗೆ ಇಲ್ಲೊಂದು ಈ ಥರ ಒಂದು ವಿಡಿಯೋ ಮಾಡ್ಕೋಬೇಕು, ಫೋಟೋ ತಗೋಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಂಗಾಗಿ ಒಂದೆರಡು ಫೋಟೋ, ಒಂದಿಷ್ಟು ವಿಡಿಯೋ ಒಂದು ಎತ್ಕೊಂಡೆ ನೋಡ್ರಿ. ಅದೊಂಥರ. ಸೊ ಎಲ್ಲರೂ ಸೇರಿಕೊಂಡು ಸನ್ಸೆಟ್ ನೋಡಿದ್ವಿ. ಅಲ್ಲಿ ಜನ ನಿಜಕ್ಕೂ ನೀವು ಯಾವಾಗಾದರೂ ಹೋಗ್ರಿ, ಅದರಲ್ಲೂ ಈ ಟೈಮಲ್ಲಿ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈ ಊರಿಗೆ ಅವ್ರ ಸೀಸನ್ ಅಂತ ಹೇಳಿದ್ರೇ ಈ ಏನು ಡಿಸೆಂಬರ್ 25ರಿಂದ ಜನವರಿ 15 ಒಳಗಡೆ, ಇದರಲ್ಲೂ ಜನವರಿ ಅಂತ ಹೇಳಿ ಬಂದುಬಿಟ್ರೆ ಮತ್ತೆ ಡಿಸೆಂಬರ್ ಎಂಡಿಗೇನೆ ಇವರಿಗೆಲ್ಲ ಸೀಸನ್ನಲ್ಲಿ. ಸೊ ಹಂಗಾಗಿ ತುಂಬ ಅಂದರೆ ತುಂಬ ಜನ, ಅಂದರೆ ಭಯಂಕರ ಜನ ಇತ್ತು. ಯಾವಾಗ ಹೋದ್ರೂ, ನಾನು ಲಾಸ್ಟ್ ಟೈಮ್ ಹೋದಾಗೂ ಕೂಡ ಹೀಗೆ ಜನ ಇದ್ದರು. ಸೊ ಈ ಸಲನೂ ಕೂಡ ಅದೇ ಥರನೇ ಇತ್ತು. ಇನ್ನು ಲಾಸ್ಟಿಗೆ ನೋಡ್ರಿ, ಇನ್ನೇನು ಸೂರ್ಯ ಕೂಡ ಅವ್ರ ಮನೆಗೆ ಹೋಗ್ತಾ ಇದ್ದ. ಹಿಂದಿನ ಬ್ಲಾಗಲ್ಲಿ ನಾನು ಅವ್ನು ಹುಟ್ಟಿದ್ಕೆ ಅವನಿಗೆ ಹೆಸರಿಟ್ಟು ಬಂದಿದ್ವಿ. ಸೊ ಈಗ ಇವನು ಅವ್ರ ಮನೆಗೆ ಹೋಗ್ತಾ ಇದ್ದ. ಸೊ ಯಾರಾದರೂ ನಿನ್ಗೆ ಯಾವ ಹೆಸರು ಇಟ್ಟಿದ್ರು ಏನು ಅಂತ ಕೇಳ್ಕೊಳೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಬಟ್ ಅಷ್ಟರಲ್ಲೇ ಅವ್ರ ಸೂರ್ಯನ ಹೆಸರು ಸಹ ಕೇಳ್ಕೊಂಡು, ಸೊ ಅವನು ಕೂಡ ನಾವು ಮನೆಗೆ ಕಳಿಸಿ ಬಾಯ್ ಹೇಳ್ಕೊಂಡು ರಿಟರ್ನ್ ಆಗ್ತಾ ಇದ್ದೇವೆ ನೋಡ್ರಿ. ಸೊ ನೋಡ್ರಿ, ಒಂಥರ ನೋಡೋಕ್ಕೆ ಒಂಥರ ಚಂದ ನಿಜವಾಗ್ಲೂ. ಯಾರು DSL camera ಮತ್ತು ಫೋಟೋ ಶೂಟ್ ಮಾಡೋ ಒಂಥರ ಫೋಟೋಗ್ರಾಫರ್ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಸಖತ್ತಾಗಿರೋ ಪ್ಲೇಸ್ ಇದು. ಒಬ್ಬೊಬ್ರಿಗೆ ನ್ಯಾಕೆ ಒಂಥರ ಅದು ಈ ಥರ ಫೋಟೋಗಳು ಎತ್ತಬೇಕು ಅನ್ನೋ ಒಂದು ಆಸೆ ಭಾಳ ಇರುತ್ತೆ. ಸೊ ಇಂಥಲ್ಲಿ ಮಾತ್ರ ಸಖತ್ತಾಗಿರೋ ಫೋಟೋಗಳು ಎತ್ಬೋದು ನೋಡ್ರಿ.
ಸೊ ನನಗೊಂದೆರಡೆರಡು ಈ ಥರ ವಿಡಿಯೋ ಫೋಟೋ ಎಲ್ಲ ತೊಗೊಂಡೆ. ಜನನೂ ತುಂಬ ಇತ್ತು. ಇನ್ನೇನು ಲಾಸ್ಟ್ ಇತ್ತಲ್ಲ, ಸೊ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ನೋಡ್ಕೊಬಿಡೋಣ ಅಂತ ಹೇಳಿ ಸೊ ನೋಡ್ಕೊಂಡ್ವಿ ನೋಡ್ರಿ. ಒಂಥರ ಗುಡ್ ಎಕ್ಸ್ಪೀರಿಯನ್ಸ್. ಯಾವ ಟೈಮಲ್ಲಿ ಹೋಗ್ತೀವಿ, ಸೊ ಅದರಲ್ಲೂ ಈ ಟೈಮಲ್ಲಿ ತುಂಬ ಕೋಲ್ಡ್ ಇರುತ್ತೆ, ತುಂಬ ಚಳಿ ಇರ್ತೈತಿ, ಒಂಥರ ಚಿಲ್ಲಾಗಿರುತ್ತೆ ಪ್ಲೇಸು ಅಂತ ಹೆಂಗೆ ಹೋಗೋದು ಅಂತ ಅಂದ್ಕೊಂಡಿದ್ದಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನಿರೋ ಈ ಬೆಂಗಳೂರಲ್ಲೇ ಸಹ ಸಖತ್ ವೆದರ್ ಕೋಲ್ಡ್ ಐತಿ, ಅಲ್ಲಿ ಕೋಲ್ಡ್ ಅಂತ ಅನಿಸ್ಲೇ ಇಲ್ಲ ನನಗೆ, ಶಿಕಿ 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 ಅನಿಸ್ತಾ ಇತ್ತು. ಬಟ್ ಆ ಥರ ಅದೇ ಮಾರ್ನಿಂಗ್ ಹಿಂದಿನಲ್ಲಿ ನಿಮಗೆ ಸನ್ರೈಸ್ದು ಹಾಕಿದ್ನಲ್ಲ ನಾನು, ಅದರೊಳಗಡೆ ಒಂದು ಸ್ವಲ್ಪ ಮೇಲ್ಗಡೆ ಹೋಗಿದ್ವಲ್ಲ, ಅಲ್ಲೊಂದು ಸ್ವಲ್ಪ ಚಿಲ್ ಅಂತ ಅನಿಸ್ತು ಬಿಟ್ಟರೆ ಇಲ್ಲ ಆ ಥರ ಏನು ಅನಿಸ್ತಾ ಇರಲಿಲ್ಲ. ಮಡಿಕೇರಿ ಅಂದ್ರೆ ಈ ಟೈಮಲ್ಲಿ ಕೂಲ್ ಕೂಲ್ ಅಂತ ಅಂತೀವಿ, ಸಾಧ್ಯನೇ ಇಲ್ಲ ಬಿಡಿ, ಅಷ್ಟು ಕೂಲ್ ಅಂತ ಅನಿಸ್ಲೇ ಇಲ್ಲ ನನಗೆ. ಒಂಥರ ಸಖತ್ತಾಗಿತ್ತು ಪ್ಲೇಸು. ಸೊ ಎಲ್ಲರೂ ಒಂದು ಸೆಲ್ಫಿ ತೊಗೊಂಡು, ಒಂದು ಗ್ರೂಪ್ ಫೋಟೋ ತೊಗೊಂಡು, ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ವಿ. ಸೊ ಒಂದಿಷ್ಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಆಯಿತು. ಆವಾಗ ಒಂದು ಸ್ಕೂಲ್ ಹುಡುಗರೆಲ್ಲ ಬಂದ್ವು ನೋಡ್ರಿ ಅಲ್ಲಿ. ಒಂಥರ ಹುಡುಗರು ಸ್ಕೂಲ್ ಹುಡುಗರ್ದು ಒಂಥರ ಚಂದ ಅಂತ ಅನಿಸ್ತಿತ್ತು.
One more. Hey! One more, one more. Once more, once more. Once more. Hey!
ನೀನ್ ಬಿದ್ದೀರಿ ಮಾರಾಯ.
ಹೋಗು. ರಾಜು ಒಂಥರ ಖುಷಿ, ಆ ಹುಡುಗರು ಕೂಗೋದು ನೋಡಿ ಒಂಥರ ಅವ್ನು ವಿಡಿಯೋನ ತೊಗೊಂಡು ನಾನು ಅಲ್ಲೋಗಿ ನಿಂತ್ಕೊಂಡು ತಡಿ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇದ್ದ. ಸೊ ಅದೆಲ್ಲ ಮುಗಿಸ್ಕೊಂಡು ಅಲ್ಲೇ I love Coorg ಅಂತ ಹೇಳಿತ್ತು. ಸೊ ಹೋಗಿ ಒಂದು 4 ಫೋಟೋ ಶೂಟೆಲ್ಲ ಮುಗಿಸ್ಕೊಂಡು ಹೋಗಿರ್ತೇವೆ ಅಂದಮೇಲೆ ಅದೊಂದು ಕ್ರೇಜ್ ನೋಡಿ ಎಲ್ಲರಿಗೂ. ಸೊ ಹಂಗಾಗಿ ಎಲ್ಲರೂ ಸೇರಿಕೊಂಡು ಒಂದೆರಡು ಫೋಟೋ ಎಲ್ಲ ತೊಗೊಂಡು ಜಿಪ್ ಲೈನ್ ಎಲ್ಲ ಇತ್ತಲ್ಲಿ. ಸೊ ಅದನ್ನೊಂದು ಹಾಗೆ ವಿಡಿಯೋ ತೊಗೊಂಡೆ. ಏನಂದರೆ ಪೇರ್ ಎಲ್ಲರೂ ಒಂದೊಂದು ಫೋಟೋ ತೊಗೊಂಡ್ವಿ. ಸೊ ಆ ಥರ ಎಲ್ಲೆಲ್ಲಿ ಇರ್ತೈತಿ ಅಲ್ಲೆಲ್ಲೆಲ್ಲ ಒಂದೊಂದು ಒಂದೊಂದು ಫೋಟೋ ಎತ್ಕೊಂಡು ಬಂದ್ವಿ. ಒಂಥರ ಚಂದ ಮಾಡಿದ್ದಾರೆ ಈಗ ಅಲ್ಲೆಲ್ಲ ಕಡೆನೂ. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಫೋಟೋ ಶೂಟ್ಗೇನೆ ಟೈಮ್ ಆಯ್ತು ನೋಡಿರಿ. ಸೊ ಫೋಟೋ ಶೂಟೆಲ್ಲ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ನಮ್ಮ ಫೋಟೋ ಶೂಟ್ ಅಂತೇಳಿ ನಡೀತಾ ಇತ್ತು. ಆ ಟೈಮಲ್ಲಿ ಒಂಥರ ನಾವು ಏನೋ ಒಂಥರ ಅವ್ರು ಅದನ್ನೇ ಅಂತ ಇದ್ರು, ಹೊಸ ಹೊಸದೇ ಮಾಡ್ತೀರಾ ನೀವು ಫೋಟೋಶೂಟ್, ನಮಗೇನು ಹೇಳೋದೇ ಇಲ್ಲ ಅಂತ ಅಂತ ಇದ್ರು ಅವರು. ಹಾಗಾಗಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಫೋಟೋನ ಬೇರೆಯವ್ರ ಮೊಬೈಲಲ್ಲಿ ಪ್ರವೀಣ್ ಅಂತ ಹೇಳಿದ್ದಾರೆ, ಅಣ್ಣನ ಮೊಬೈಲ್ ಐಫೋನು, ಸೊ ಅವ್ರ ಮೊಬೈಲಲ್ಲಿ ಫೋಟೋ ಎತ್ತುತ್ತಾ ಇದ್ರು, ನನ್ನ ಮೊಬೈಲಲ್ಲಿ ವಿಡಿಯೋ ತೊಗೊತಾ ಇದ್ವಿ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಹೆಣ್ಣು ದೇವ್ರ ದೇವಸ್ಥಾನ ಇದೆ. ಸೊ ಇಲ್ಲೇ ಲಾಸ್ಟ್ ಅದು ವಿಡಿಯೋ ಎತ್ತಂಗಿಲ್ಲ ಒಳಗಡೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಒಂಚೂರು ಹೋಗಿ ಕೈ ಮುಗಿದು ಬಂದುಬಿಟ್ರಾಯ್ತು, ದರ್ಶನ ತೊಗೊಂಡ್ರಾಯ್ತು ಅಂತ ಹೇಳಿ, ಪಕ್ಕಕ್ಕೆ ಇದೆಯಲ್ಲ ಅಂತ ಹೇಳಿ. ಸೊ ಅದನ್ನೊಂದು ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಇನ್ನು ರಿಟನ್ನು ನಾವು ಹೋಮ್ ಸ್ಟೇ ರೂಮಿಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ರೂಮಿಗೆ ಹೋಗೋಕ್ಕಂದ್ರೆ ನಾವು ಬೈಕ್ ತೊಗೊಬಂದಿದ್ವಿ, ಇನ್ನು ಅವರು ಎಲ್ಲ ಕಾರಲ್ಲಿ ಬಂದಿದ್ರಲ್ಲ, ಸೊ ಅವರೆಲ್ಲರನ್ನೂ ಕಾರಲ್ಲಿ ನೀವು ಹೋಗಿರಿ, ನಾವು ಮುಂದೆ ಹಿಂದೆ ಬರ್ತೇವೆ ಅಂತ ಹೇಳಿದ್ವಿ. ಬಟ್ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಚಳಿ ಅನಿಸ್ತಾ ಇತ್ತು ನೈಟಲ್ಲಿ. ಕಾರಲ್ಲಿ ಹೋದರೆ ಅಥವಾ ರೂಮಲ್ಲಿದ್ದರೆ ಚಳಿ ಅಂತ ಅನಿಸಲ್ಲ, ಬೈಕಲ್ಲಿ ಹೊಂಟ್ರೆ ಚಳಿ ಆಗುತ್ತೆ. ನಾನು ನೋಡ್ರೆ ಸ್ವೆಟ್ರ್ ಏನು ಹಾಕೊಂಡು ಬರಲೇ ಇಲ್ಲ, ಬರೋ ಒಂಥರ ಕ್ರೇಜಲ್ಲಿ ಹಾಗೆ ಬಂದುಬಿಟ್ಟೆ. ಸೊ ಅದಕ್ಕೆ ರಾಜು ಅಲ್ಲೇ ಅನು ಅಂತ ಇದ್ಲು, ಅವಳದೇ ಒಂದು ಜರ್ಕಿನ್ ಇತ್ತು. ಸೊ ಅದನ್ನ ಇಸ್ಕೊಂಡು, ನಮ್ಮ ಮನೆಯವ್ರ ಜರ್ಕಿನ್ ಕಾರಲ್ಲೇ ಇತ್ತು ಆ್ಯಕ್ಚುಲಿ, ರಾಜುನ ಜರ್ಕಿನು. ಸೊ ಅದನ್ನ ತೊಗೊಂಡು ನೀವು ಹೋಗಿ ಮುಂದೆ ನಾವು ಬರ್ತೇವೆ ಅಂತ ಹೇಳಿ, ಸೊ ಆಕಿ ಅನ್ನೊಂದೇ ನಾನು ಜರ್ಕಿನ್ ಹಾಕ್ಕೊಂಡು, ನಮ್ಮ ಮನೆಯವ್ರದ್ದು ಸ್ವೆಟ್ರ್ ಅದರೊಳಗೆ ಇತ್ತಲ್ಲ, ಸೊ ಅವರು ಕೂಡ ಹಾಕ್ಕೊಂಡು ಇನ್ನು ನಾವು ಹೊರಟ್ವಿ ನೋಡ್ರಿ. ಅವರು ಮುಂದೆ ಕಾರಲ್ಲಿ ಹೋದರು, ಸೊ ನಾವು ಹಿಂದೆ ಬೈಕಲ್ಲಿ ಹೋಗ್ತಾ ಇದ್ದೇವೆ. ಒಂಥರ ಚಂದ ಅಂತ ಅನಿಸ್ತು ನನಗೆ. ಮಡಿಕೇರಿಯಲ್ಲೂ ಕೂಡ ನಾನು ಬೈಕ್ ರೈಡ್ ಮಾಡ್ತೇವೆ, ಬೈಕಲ್ಲಿ ಹೋಗ್ತೇವೆ ಅಂತ ಅಂದ್ಕೊಂಡಿರಲಿಲ್ಲ, ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ. ಅದಾದಮೇಲೆ ನಾವು ಹೊರಗಡೆ ಬರತ್ಲೇನೆ ಮಕ್ಕಳು, ಸ್ಕೂಲಿನ ಮಕ್ಕಳು ಬಂದಿದ್ವಲ್ಲ, ಅವು ಲೈನಲ್ಲಿ ಹೋಗ್ತಾ ಇದ್ವು. ಸೊ ಅವ್ರನ್ನೂ ಕೂಡ ಒಂದು ಸ್ವಲ್ಪ ವಿಡಿಯೋದಲ್ಲಿ ತಗೊಂಡೆ. ನಾವು ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಕೂಗಿ ವಿಡಿಯೋ ತೊಗೊಂಡಿದ್ವಲ್ಲ, ಅದಕ್ಕೆ ನಾವು ವಿಡಿಯೋ ಮಾಡಬೇಕಾದ್ರೆ ಅವು ಕೂಗಿ ನಾವು ಹೊರಟ್ವಿ ಅನ್ನೋ ಥರ ಸಿಗ್ನಲ್ ಕೊಡ್ತಾಯಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಅವರು ಹೋದ್ರಲ್ಲ, ಇನ್ನು ನಾವು ಕೂಡ ಹೋಮ್ ಸ್ಟೇ ಕಡೆ ಹೋಗ್ತಾ ಇದ್ದೇವೆ ನೋಡಿರಿ. ಸೊ ಮಧ್ಯಾಹ್ನ ಊಟ ಮಾಡಿರಲಿಲ್ಲಲ್ಲ, ಸೊ ಬೇಗನೆ ಹೋಗಿ ಊಟ ಮಾಡಿದ್ರಾಯ್ತು ಅಂತ ಹೇಳಿ ಹೊರಟಿದ್ವಿ. ಸೊ ಇಲ್ಲೊಂಥರ ಇದು ಏನೋ ಮಡಿಕೇರಿ ನೋಡೋಕ್ಕೆ ಒಂಥರ ಚಂದ, ಎಲ್ಲ ಕಡೆ ಲೈಟ್ ಚಂದ ಅಂತ ಅನ್ನಿಸ್ತಾ ಇತ್ತು. ಸೊ ನೈಟಲ್ಲಿ ಹೋಮ್ ಸ್ಟೇಗೆ ಬಂದ್ವಿ ನೋಡಿರಿ. ಹೋಮ್ ಸ್ಟೇ ಹತ್ರನೂ ಸಹ ಇಲ್ಲಿ ಏನೋ ಫೈರ್ ಕ್ಯಾಂಪು ಮತ್ತು ಗಿಡಕ್ಕೆಲ್ಲ ಈ ಥರ ಡೆಕೋರೇಷನ್ ಚಂದ ಮಾಡಿದ್ರು. ಸೊ ಇಲ್ಲೇ ಒಂದೆರಡು ವಿಡಿಯೋ ಫೋಟೋ ತೊಗೊಂಡ್ವಿ. ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ಅವ್ರಿಗೆ ನಮಗೆ ಅಂದರೆ ಬೈಕ್ ತೊಗೊಂಡೆ ನಾವು ಹೋಗಿದ್ವಲ್ಲ, ನಮಗೆ ರೂಟ್ ಬೇಗನೆ ಗೊತ್ತಿತ್ತು ಅಂಥೇಳಿ ಬೇಗ ಬಂದ್ವಿ ನಾವು. ಸೊ ಅವ್ರು ಇನ್ನೂ ಬರ್ತಾಯಿದ್ರು. ಆ್ಯಕ್ಚುಲಿ ಅವ್ರನ್ನೇ ಫಸ್ಟ್ ಕಳಿಸಿದ್ದು, ಅವ್ರು ಇನ್ನೂ ಬಂದಿರಲಿಲ್ಲ. ನಾವೇ ಹೋಗಿ ಒಂದಿಷ್ಟು ವಿಡಿಯೋ ಫೋಟೋ ಎಲ್ಲ ತೊಗೊಂಡ್ವಿ. ಇದೇ ನಾವು ಉಳ್ಕೊಂಡಿದ್ದು ಹೋಮ್ ಸ್ಟೇ. ಇನ್ನೇನು ಫೈರ್ ಕ್ಯಾಂಪಿಗೂ ರೆಡಿ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾವು ಫೈರ್ ಕ್ಯಾಂಪ್ನ ಶೇರ್ ಮಾಡ್ಕೊತೀನಿ. ನನಗಂತೂ ಭಯಂಕರ ಹೊಟ್ಟೆ ಹಶ್ವಾಗಿತ್ತು. ನನ್ನ ಒಬ್ಬಳದೇ ವೆಜ್ ಅಲ್ಲ, ಇನ್ನು ಇವರೆಲ್ಲರದು ನಾನ್ ವೆಜ್ಜು. ಸೊ ಆ ಕಾರಣಕ್ಕೇ ನನಗೆ ಚಪಾತಿ, ದಾಲು ಮತ್ತು ಇನ್ನೂ ಏನೋ ಮಾಡಿದ್ರು. ಸೊ ಇವ್ರಿಗೆಲ್ಲ ನಾನ್ ವೆಜ್ ಮಾಡಿ ಕೊಟ್ಟಿದ್ರು, ನನಗೊಬ್ಳಿಗೇನೆ ವೆಜ್ ಮಾಡಿದರು. ಸೊ ಹಂಗಾಗಿ ನಾನು ಮತ್ತು ಅವ್ರ ಜೊತೆಗೆಲ್ಲ ಊಟ ಮಾಡಲ್ಲ ಅಂತ ಹೇಳಿ ಸಪ್ರೇಟಾಗಿಯೇ ನಾನು ಊಟ ಮಾಡೋಕೆ ಕುತ್ಕೊಂಡೆ ನೋಡಿರಿ. ಇನ್ನು ಅವ್ರು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದರು. ನನಗೆ ಮತ್ತು ಚಪಾತಿ ಅದೆಲ್ಲ ಊಟ ಮಾಡಿಕೊಂಡೆ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೋಡಿ, ಫೈರ್ ಕ್ಯಾಂಪ್ ರೆಡಿ ಆಗಿದೆ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಫೈರ್ ಕ್ಯಾಂಪಲ್ಲಿ ಎಷ್ಟು ಎಂಜಾಯ್ ಮಾಡಿದ್ವಿ ಏನು ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡಿ. Thank you, thank you for watching.